ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಚಿಕ್ಕ ಕಲಾವಿದ ಅರ್ಜುನ್ ಕದಂ. ನಾವೀಗ ಯಾವ ಕ್ಷೇತ್ರಕ್ಕೆ ಬಂದಿದ್ದೀವಪ್ಪ ಅಂತಂದ್ರ ಸಾಂಗ್ಲಿ ಜಿಲ್ಲಾ ಜತ್ ತಾಲೂಕಾ ಇದು ಬೀಳೂರು ಕ್ಷೇತ್ರಕ್ಕೆ ಬಂದಿದ್ದೀವಿ. ಈ ಬೀಳೂರು ಕ್ಷೇತ್ರಕ್ಕೆ ಇಲ್ಲೊಂದು ಭಗವಂತ, ಸಾಕ್ಷಾತ್ ಭಗವಂತ ಕಾಶಿದಿಂದ ಬಂದಿರುವುದು ಇಲ್ಲಿ ಕೆಲವು ಗುರುತುಗಳಿವೆ. ಕಾಶಿದಿಂದ ಬಂದಿರುವುದು ಇಲ್ಲಿ ಭಗವಂತ ನೆಲೆಸ್ಯಾನ ಅಂತೆಲ್ಲ ಹೇಳ್ತಾರ. ಮತ್ತಿದು ಈ ಕ್ಷೇತ್ರಕ್ಕೆ ಏನಂತ ಕರೀತಾರಪ್ಪ ಅಂತಂದ್ರೆ ನಾಗಝರಿ ಅಂತ ಕರೀತಾರ, ನಾಗಝರಿ ಅಂತ ಕರೀತಾರ. ಇದು ಮೊದಲು ಏನೈತಪ್ಪ ಅಂತಂದ್ರೆ ಇಲ್ಲಿ ಭಗವಂತ ಬರ್ಲಾಕ ಕಾರಣ ಏನು? ಬನ್ನಿ ವೀಕ್ಷಕರು ಹೇಳ್ತೀನಿ. ಇದು ಮೊದಲು ಏನೈತಪ್ಪ ಅಂತಂದ್ರ ಇದು ದನಗಳ ದಡ್ಡಿ ಇತ್ತಂತ. ಇಲ್ಲಿ ಒಬ್ಬ ಭಕ್ತ ದನಗಳು ಮೇಯಿಸಿ ಇಲ್ಲಿನ ಹಾಲು ಏನೈತಲ್ಲ ಕಾಶಿಗೆ ಹೋಗಿ ಆ ಭಗವಂತಿಗೆ ಕೊಡ್ತಾ ಇದ್ದತ್ತ. ಆ ಭಗವಂತ ಸಾಕ್ಷಾತ್ ಇವನ ಭಕ್ತಿಗೆ ಮೆಚ್ಚಿ ಭಗವಂತ ಕೇಳ್ದಂತ, ನಿನಗೇನು ಬೇಕಪ್ಪ, ಅಷ್ಟು ದೂರಿಂದ ಬಂದು ನನಗೆ ನೀನು ಎಲ್ಲ ಸೇವೆ ಮಾಡ್ತಿಯಲ್ಲ, ನಿನಗೇನು ಬೇಕಂತ ಕೇಳಿದಾಗ ಆ ಭಗವಂತನಿಗೆ ಇಲ್ಲಿ ಸೋಮಲಿಂಗ ಪೂಜಾರಿ ಅನ್ನೋ ಒಬ್ಬ ಭಕ್ತ ಏನ್ ಕೇಳ್ದಂತ, ನನಗೇನು ಕುಡುದು ವರಹ ಬೇಡ, ನನಗೇನ್ರ ಕುಡುದಿದ್ರ ನನ್ನ ಊರಿಗಿನ ಬಂದು ಬಿಡಪ್ಪ ಅಂತಂತ ಆ ಭಕ್ತ ಸಾಕ್ಷಾತ್ ಭಗವಂತನ ಕರ್ಸ್ಕೊಂಡಾನ. ಬನ್ನಿ ವೀಕ್ಷಕರೇ, ಆ ಕ್ಷೇತ್ರ ನೋಡ್ಕೊಳ್ಳೋಣ ಬನ್ನಿ ವೀಕ್ಷಕರೇ. ನಮಸ್ಕಾರ ವೀಕ್ಷಕರೇ, ಇದು ಪವಿತ್ರ ಸ್ಥಾನವಾಗಿರುವಂತ ಸಾಕ್ಷಾತ್ ಕಾಶಿದಿಂದ ಬಂದಿರುವಂತ ಭಗವಂತನ ಬಗ್ಗೆ ಇಲ್ಲಿನ ಪೂಜಾರಿಗಳು ಸವಿಸ್ತರವಾಗಿ ಹೇಳ್ತಾರೆ ವೀಕ್ಷಕರೇ. ಬನ್ನಿ ವೀಕ್ಷಕರೇ, ಅವ್ರ ಕಡೆಯಿಂದ ಇಲ್ಲಿನ ಕ್ಷೇತ್ರದ ಬಗ್ಗೆ ತಿಳ್ಕೊಳ್ಳೋಣ. ಬನ್ನಿ ವೀಕ್ಷಕರೇ, ಹೇಳಿ.
ಹಲೋ, ಇದು ಕಾಶಿ ಕ್ಷೇತ್ರದಿಂದ ಬಂದ ಭಗವಂತ ಏನು ಮಾಡಿದಪ್ಪ ಅಂದ್ರೆ, ಇಲ್ಲಿ ಬಂದು ಭಕ್ತನ ಹುಡ್ಕೋತ ಕಿಶಿಂದ ಬಂದ ಕಿಶಿಂದ ಇಲ್ಲಿ ಸ್ಥಾನ ಹೂಡಿದ. ಸ್ಥಾನ ಹೂಡಿದ ಮೇಲೆ ಕುದುರೆ ಕಾಲು ಜಾರಿದ್ದು. ಮತ್ತು ಇಲ್ಲಿ ಬಂದು ಸ್ವಯಂ ಉದ್ಭವ ಆದ ಭಗವಂತ ಮೂರ್ತಿ ಅದ ಇಲ್ಲಿ ನಾಗಜೇರಿ ಕ್ಷೇತ್ರದೊಳಗೆ. ಇಲ್ಲಿ ಬಂದ ಭಕ್ತರಿಗೆಲ್ಲ ಕಷ್ಟಗಳನ್ನು ತನ್ನ ಕೌಲು ಮುಖಾಂತರ ಎಲ್ಲ ಸ್ವೀಕಾರ ಮಾಡಿ ಕಿಶಿಂದ ಭಕ್ತನ ಉದ್ಧಾರ ಮಾಡೋ ಸಂಬಂಧ ಇಲ್ಲಿ ಪರಮಾತ್ಮ ಏನು ಮಾಡ್ಯಾನಪ್ಪ ಅಂದ್ರೆ ಕಾಶಿದಿಂದ ಬಂದು ಇಳ್ಕೊಂಡಾನು. ಸ್ವಯಂ ಉದ್ಭವ ಆದ ಲಿಂಗ ಅದ. ಇಲ್ಲಿ ಬಂದು ಎಲ್ಲರೂ ದೀಡ್ ನಮಸ್ಕಾರ ಹಾಕೋದು, ನೈವೇದ್ಯ, ತಮ್ಮ ಕಷ್ಟಗಳನ್ನು ಪರಿಹಾರ ಮಾಡ್ಲಿಕ್ಕೆ ತಿಳ್ಸ್ಕೊಂಡ್ ಭಗವಂತ ಇಲ್ಲಿ ನಿಂತ ಅದಾನು. ಅದ್ರ ಪ್ರಕಾರ ಏನೈತೆ, ವರ್ಷಕ್ಕೊಮ್ಮೆ ಜಾತ್ರೆ ಮತ್ತು ಅವ್ರಿಗೆ ಎಷ್ಟು ನಡ್ಕೋತೀರಿ ನೋಡು, ಭಗವಂತ ಕಷ್ಟಗಳನ್ನೆಲ್ಲ ಕಾಳ ಬಂದದ್ದೆಲ್ಲ ನುಂಗುಕೋತ ಕಿಶಿಂದ ಭಕ್ತರನ್ನ ಉದ್ಧಾರ ಮಾಡ್ಕೋತ ನಡೆದ.
ಬನ್ನಿ ವೀಕ್ಷಕರೇ, ಆ ಪವಿತ್ರವಾದ ಸ್ಥಳವಾಗಿರುವಂತ ಆ ಭಗವಂತನ ದರ್ಶನ ಪಡೆದುಕೊಳ್ಳೋಣ. ಬನ್ನಿ ವೀಕ್ಷಕರೇ. ಅಂದ್ರೆ ಇಲ್ಲಿ ಭಗವಂತ ಹ್ಯಾಂಗ ಬಂದ್ರು, ಏನ್ ಮಾಡಿದ್ರು, ಅದೆಲ್ಲ ನಮ್ಗೆ ಸವಿಸ್ತರವಾಗಿ ಹೇಳ್ಕೊಡಿ.
ನಮಸ್ಕಾರ, ನಾನು ಉಮೇಶ ಸೋಮಲಿಂಗ ಬಾವಿಕಟ್ಟಿ, ಬೀಳೂರ ಪೂಜಾರಿ. ಇಲ್ಲಿ ಸೋಮಲಿಂಗ ಇದ್ದವರು ತನ್ನ ಆಕಳ ತಗೊಂಡು ಇಲ್ಲಿ ನಾಗಜರಿಗೆ ಬರ್ತಿದ್ರು. ನಾಗಜರಿಗೆ ಬರ್ತಿದ್ರು. ಇಲ್ಲಿ ಆಕಳ ಮೇಯಿಸ್ಕೊಂಡು ಅಲ್ಲಿ ಇದರಂತಕ ಬೇಲ್ಪತ್ರಿ ಗಿಡ ಇತ್ತು. ಆ ಬೇಲ್ಪತ್ರಿ ಗಿಡ ಕೂತ ಅವರು ಜಪ ಮಾಡ್ತಿದ್ರು. ದನಗಳು ಈ ಕಡೆ ಆ ಕಡೆ ಮೇಯ್ತಿದ್ದು. ಮೇಯ್ಕೊಂಡು ಚಂಜ್ ಆಗೋಣ ಅವರು ತನ್ನ ದನಗಳು ತೊಗೊಂಡು ಮತ್ತೆ ಬೀಳೂರಾಗ ಊರ್ ಕಡೆ ಹೋಗ್ತಿದ್ರು. ಅಲ್ಲಿ ಊರ್ ಕಡೆ ಹೋಗೋಣ ಮತ್ತೆ ನಶಿಗ್ನ್ಯಾಗ ಹೆಣ್ಕಾಸ್ ಮಾಡಿ ಜಳಕ ಮಾಡಿ ನ್ಯಾರಿ ಮಾಡಿ, ಆಕಳ ಹಿಂಡ್ಕೊಂಡು ನ್ಯಾರಿ ಮಾಡಿ ಮತ್ತ ಅವರು ತಮ್ಮ ದನಗಳು ತಗೊಂಡ ಇಲ್ಲಿ ಈ ಸ್ಥಳಕ್ಕೆ ಬರ್ತಿದ್ರು. ಹಿಂಗ ಇವ್ರದ್ದು ದಿನ ದಿನ ಇದು ಚಾಲು ಐತ್ರಿ.
ಹಾ.
ಮುಂದೆ ಏನಾಯ್ತು, ಭೈರಪ್ಪ ಮುತ್ಯ ಇದ್ದವರು ಅವ್ರಿಗೆ ಕನಿಷ್ನ್ಯಾಗ ಬಂದ ದೃಷ್ಟಾಂತ ಕೊಟ್ರು. ನೀನು ಮತ್ತ ಹಾಲು ತಗೊಂಡ ನನಗ ಕಾಶಿಗೆ ಬಾ ಅಂತಂದ್ರು. ಕಾಶಿಗೆ ಬಾ ತಣ ಅವ್ರಿಗೆ ದೃಷ್ಟಾಂತ ಆಯ್ತು. ಆ ಟೈಮ್ದಾಗ ಅವ್ರು ನಶಿನ್ಯಾಗ ಎದ್ರು, ಹೆಣ್ಕಸದು ಮಾಡ್ರು, ಜಳಕ ಮಾಡ್ರು, ಹಾಲು ಹಿಂಡ್ಕೊಂಡ್ರು. ಅವರು ಸೋಮಲಿಂಗ ಇದ್ದವರು, ಅವರು ಕಾಶಿಗೆ ಹೋದ್ರು. ಒಂದ್ ತಾಸ್ನ್ಯಾಗ ಕಾಶಿಗೆ ಹೋದ್ರು. ಮತ್ತ ತಾಸ್ನ್ಯಾಗ ಕಾಶಿದಿಂದ ಬಂದ್ರು. ದಂಡಕಾರಣ್ಯ ಇತ್ತಿದೆಲ್ಲ. ಮಂದಿ ಕೇಳ್ರಿ, ಎಲ್ಲಿ ಹೊಂಟಿದ್ದಪ್ಪ? ನಾ ಕಾಶಿಗೆ ಹೊಂಟಿನ ಅಂತಂದ್ರು. ಆಯ್ತಪ್ಪ ಅಂತ ಹೇಳಿ ಅಂದ್ಸಿಂದ ಅವ್ರು ತಾಸ್ನ್ಯಾಗ ಕಾಶಿಗೆ ಹೋಗ್ತಿದ್ರು, ತಾಸ್ನ್ಯಾಗ ಕಾಶಿದಿಂದ ಬರ್ತಿದ್ರು. ಮತ್ತ ನ್ಯಾರಿ ಮಾಡ್ಕೊಂಡ ತಾನ್ ದನಗಳು ತಗೊಂಡ ಇಲ್ಲಿ ಈ ತಳಕ್ ಬರ್ತಿದ್ರು.
ಹಾ ಹಾ
ಹಿಂಗ ಮತ್ ಹಿಂಗ ಇದು ತಳಗ್ ಬರ್ತಿದ್ರು. ಈಗ ಕಂಟಿನ್ಯೂ ಹಿಂಗ ಚಾಲು ಐತ್ರಿ.
ಹಾ ಹಾ
ಕಾಶಿಗೆ ಹೋಗುದು ಮತ್ತ ಬಂದ ದನಗಳು ಬಿಡುದು ಇದೆಲ್ಲ ಚಾಲು ಐತ್ರಿ. ಮುಂದ ಕಾಶಿಗೆ ಹೋಗೋಣ ಭೈರಪ್ಪ ಪ್ರಸನ್ನ ಆದ್ರು ಅಜ್ಜಗಳು. ಕಾಳ ಭೈರವನಾಥರು ಪ್ರಸನ್ನ ಆದ್ರು. ಮತ್ ನಿನಗೆ ಏನ್ ಬೇಕು ಅಂತ ಹೇಳಿ ಕೇಳ್ರು. ನನಗೆ ಏನೂ ಇಲ್ಲ, ನಾ ಎಲ್ಲಿ ಅದೀನಿ, ನೀವು ಅಲ್ಲಿ ಬರ್ಬೇಕ್ರಿ ಅಂತ ಹೇಳಿ ಕೈ ಮುಗಿದ್ರು. ಅಜ್ಜಗಳಿಗೆ ಕೈ ಮುಗಿದ್ರು. ಆಯ್ತಪ್ಪ, ನಾನು ಬರ್ತನು, ಖರೆ ನಾನೊಂದು ಅಟಿ ಐತಂದ್ರು. ಇಲ್ಲಿ ಬರುತಕ ಊರಾಗ ನನ್ನ ಎಲ್ಲಿ ಕರ್ಕೊಂಡು ಹೋಗೋದೈತಿ ಜಾಗ ಮ್ಯಾಗ, ಅಲ್ಲಿ ಬರುತಕ ನೀವು ಹೊಳ್ಳಿ ನೋಡಬೇಡಪ್ಪ ಅಂತಂದ್ರು. ಹಿಂಗ ಅಣ್ಣಣ ಆಯ್ತ್ರಿ, ನಾನು ಮತ್ತ ಹಂಗ ಪಾಲಾಸ್ತನ್ರಿ ಅಂತಂದ್ರು. ಆ ಟೈಮ್ದಾಗ ಭೈರಪ್ಪ ಮುತ್ಯ ಅಜ್ಜಗಳು ಒಬ್ರು ಬಂದಿಲ್ಲ, ಅವ್ರು ಭೂತ ಸಂಘ ನಾಯಕರದಾರು. ಅವರು ಎಲ್ಲಾ ದೇವಿ ದೇವತಾಗಳು ಅವರು ಈ ಕಡೆ ಬಂದ್ರು. ಈ ಕಡೆ ಬಂದ್ರು, ಮುಂದ ಮುಂದ ಸೋಮಲಿಂಗ, ಹಿಂದಿಂದ ದೇವ್ರದ್ದು ಎಲ್ಲಾರು ಸಕುಟುಂಬ ಬರ್ಲಾತಣ. ಇದು ಹಂಗ ನಡ್ಕೋತ ನಡ್ಕೋತ ಬರ್ಲಾತ್ರು. ಮುಂದ ಈ ತಳಕ್ ಬಂದ್ರು. ಈ ತಳಕ್ ಬಂದ್ರು, ಊರ್ ಸನೆ ಬಂದೈತಿ, ದೇವ್ರ ಬಂದಾರೋ ಇಲ್ಲೋ ಅಂತ ಹೇಳಿಸಿಂದ ಅವರು ಹೊಳ್ಳಿ ಹಿಂದ ನೋಡ್ರು. ಹಿಂದ ನೋಡೋಟ್ಗೆ ಭೈರಪ್ಪ ಮುತ್ಯ ಇದ್ದವ್ರು, ಅಜ್ಜಗಳು ಇದ್ದವ್ರು, ಕಾಳಭೈರವ ಇದ್ದವ್ರು ಇಲ್ಲಿ ಸ್ಥಾಯಿಕಾದ್ರು. ನನಗೆ ಇಲ್ಲಿಲ್ಲ, ನನಗ ಊರಾಗ ಕರ್ಕೊಂಡು ಹೋಗೋದಿತ್ರಿ ಅಂತಂದ್ರು ಅವ್ರು. ಇಲ್ಲಪ್ಪ, ನತ್ತ ಇಲ್ಲಿ ಸ್ವಯಂಭೂ ಲಿಂಗ, ಇಲ್ಲಿ ಪರಮಾತ್ಮ ಇಲ್ಲಿ ಅದಾರ್ರಿ ಸಾಕ್ಷಾತ್, ಅದಕ್ಕೆ ನಾವು ಇಲ್ಲೇ ಸ್ಥಾಯಿಕ ಆತೀವಿ ಅಂತಂದ್ರು.
ಹಾ ಹಾ
ಆಯ್ತ್ರಿ, ನಂದು ಮತ್ತ ಭೈರಪ್ಪ ಮುತ್ಯ ಅಂದ್ರು, ನೀವು ನಂದ ಅಲ್ಲಿ ಸ್ಥಾಪನಾ ಮಾಡ್ರಿ ಊರಾಗ, ನಾ ಎಡ್ಡು ಕಡೆ ಇರ್ತೇನೆ ಅಂತಂದ್ರು.
ಹಾ ಹಾ
ಹಿಂಗಾಗಿ ಅವರು ಇಲ್ಲೇ ಸ್ಥಾಯಿಕ ಆಗೋಣ. ಮತ್ತ ಅವರು ತಮ್ಮ ದನಗಳು ತಗೊಂಡ ಊರಾಗ ಹೋದ್ರು. ತಮ್ಮ ದನಗಳು ತಗೊಂಡು ಇಲ್ಲಿ ತೊಗೊಂಬಂದ್ರು. ಇಲ್ಲಿ ಮೇಷ್ರು ಮೇಸ್ ಮಾಡಿ ಸಂಜೆ ಆಗೋಣ ಮತ್ ಹರಿಯಾಗಿ ಎದ್ದ ಕಿಶಿಂದ ಮತ್ತ ಹೆಣ್ಕಾಸ್ ಮಾಡಿ, ಆಕಳ ಹೆಣ್ಕಾಸ್ ಮಾಡಿ, ಜಳಕ ಮಾಡಿ, ಆಕಳ ಹಿಂಡ್ಕೊಂಡು ನ್ಯಾರಿ ಮಾಡ್ಕೊಂಡು ಅವ್ರು ಮತ್ ದನಗಳು ಬಿಡ್ಲಾಕ ಈ ಕಡೆ ಬಂದ್ರು. ಯಾಕಂದ್ರೆ ದೇವ್ರ ಅಜ್ಜಗಳು ಈ ಕಡೆ ಬಂದಾರಂದ್ರೆ ಕಾಶಿ ಹೋಗುದು ಬಂದೈತ್ರಿ.
ಬಂದಾತ.
ಮುಂದು ಕೆಲವು ದಿನದ್ಲೆ ಮತ್ತ ಹಿಂಗ ಕೆಲವು ವರ್ಷ ಹೋಯ್ತು. ಮತ್ತ ಆ ಟೈಮ್ದಾಗ ಮುತ್ ಅಜ್ಜಗಳಿಗೆ ಸೋಮಲಿಂಗದ ನೆನಪು ಬಂತು. ನನ್ನ ಸೋಮಲಿಂಗ ಇಲ್ಲಿ ಭಕ್ತ ಬೀಳೂರಿಗೆ ಅದಾನು, ಮತ್ ನಾವ್ ಅಲ್ಲಿ ಹೋಗ್ಬೇಕು, ಅವ್ರ ನೆನಪು ಬರ್ಲಾತೈತಿ ಹೇಳಿಸಿಂದ ಭೈರಪ್ಪಂತೆ ಅಜ್ಜ ಅವ್ರು, ಕಾಳ ಭೈರವನಾಥ ಅಜ್ಜ ಅವ್ರು ಇದ್ದವರು ಕಾಶಿದಿಂದ ಈ ಕಡೆ ಬಂದ್ರು.
ಈ ಕಡೆ ಬಂದ್ರು. ಈಗ ಜಿರ್ಗ್ಯಾಳ ಹಾದಿಗೆ ಒಂದು ಪಾದಗಟ್ಟಿ ಐತಿ, ಈ ಕಡೆ ಒಂದು ಪಾದಗಟ್ಟಿ ಐತಿ ಅಥಣಿ ರೋಡಿಗೆ, ಮತ್ತೆ ಇಲ್ಲಿ ದೇವ್ರ ಮಳಿಗೆ ಒಂದು ಪಾದಗಟ್ಟಿ ಐತಿ, ಮತ್ತೆ ಇಲ್ಲಿ ಒಂದು ಪಾದಗಟ್ಟಿ ಐತಿ. ನಾವು ಹೊಲಕ್ಕೆ ಹೋಗೋಣ, ಈಗ ನಾವು ಕೇಳ್ತೀವಿ, ಏನಪ್ಪಾ ಹಿಂಗ ಹಿಂಗ್ ಸಾವ್ಕಾರ ಎಲ್ಲದಾರು, ಅಣ್ಣಗಳು ಎಲ್ಲದಾರು? ಇಲ್ಲ, ಅವರು ಹೊಲಕ್ಕೆ ಹೋಗ್ಯಾರು ಅಂತ ಹೇಳ್ತಾರೆ. ಆಯ್ತು, ಹೊಲಕ್ಕೆ ಹೋಗೋಣ, ನಾವು ನೋಡ್ತೀವಿ, ಈ ಕಡೆ ಕಾಣಿಸ್ತಾರೆ, ನಾ ಆ ಕಡೆ ಕಾಣಿಸ್ತಾರೆ, ಅಲ್ಲಿ ನಾಲ್ಕು ಮೂಲಿಗೆ ನಾವು ನೋಡ್ತೀವಿ. ಆ ತರದ್ಲೆ ಭೈರವ ಮುತ್ತೆ ಇದ್ದವ್ರು, ಅಜ್ಜವ್ರು ಇದ್ದವ್ರು ಕುದುರೆ ಮ್ಯಾಗ ಕೂತು ಬಂದ್ರು ಕಾಶಿದಿಂದ. ಅಲ್ಲಿ ನೋಡ್ರು, ಸೋಮಲಿಂಗ ಎಲ್ಲಿ ಕಾಣಿಸ್ತಾನ, ಅವ್ರಿಗೆ ಎಲ್ಲಿ ಕಾಣಿಸ್ಲಿಲ್ಲ ಜಿರ್ಗಾಳ ಆ ಕಡೆ ಪಾದಗಟ್ಟಿ ಮ್ಯಾಗ. ಮತ್ತೆ ಈ ಕಡೆ ಅಥಣಿ ರೋಡಿಗೆ ಪಾದಗಟ್ಟಿ ಐತಿ, ಆ ಕಡೆ ನೋಡ್ರು ಸೋಮಲಿಂಗ ಎಲ್ಲಿ ಕಾಣಿಸ್ತಾನ, ಅಲ್ಲಿ ಕಾಣಿಸ್ಲಿಲ್ಲ. ಇಲ್ಲಿ ದೇವ್ರ ಮ್ಯಾಗ ನೋಡ್ರು, ಅಲ್ಲಿ ಎಲ್ಲಿ ಕಾಣಿಸ್ಲಿಲ್ಲ. ಇಲ್ಲಿ ಯಾನು ಈಗ ಪಲ್ಕಿ ಅದು ಇಡ್ತಾರ, ಇಲ್ಲಿ ಮ್ಯಾಗ ಗುಡಿ ಐತಿ ಭೈರವ ಮುತ್ತೆ ಅಂದ, ಅದ್ರ ಪಾದುಕ ಅದಾವು. ಅಲ್ಲಿ ನಿಂತ್ ನೋಡ್ರು ಸೋಮಲಿಂಗ ಎಲ್ಲಿ ಅದಾನ ಅಂತ ಹೇಳ್ಸಿಂದ, ಆ ಸೋಮಲಿಂಗ ದನಗಳು ಇಲ್ಲಿ ಕಾಣಿಸ್ತಾವು, ಆಕಳುಗಳು ಕಾಣಿಸ್ತಾವು, ಮತ್ತ ಇಲ್ಲೇ ಇರ್ಬೇಕು ಸೋಮಲಿಂಗ ಅಂತ ಹೇಳ್ಸಿಂದ ಅವ್ರಿಗೆ ಕಾಣಿಸ್ರು ಬೇಲ್ಪತ್ರಿ ತೆಳಗ ಅವ್ರು ಜಪ ಮಾಡ್ಲಾತಿದ್ರು ಸೋಮಲಿಂಗ. ಅವರು ಆ ಕಡೆ ಕುದುರೆ ಮ್ಯಾಗ ಕೂತು ಬಂದ್ರು, ಕುದುರೆ ಮ್ಯಾಗಿಂದ ಇಳಿದ್ರು. ಮತ್ತ ಅಲ್ಲಿ ಇಳಿದ್ರು, ಕುದುರೆ ಹಂಗ ನಡ್ಲಕತ್ತ ಕುದುರೆ ಕಾಲ್ ಜಾರಿದ್ರು.
ಹಾ, ಇಲ್ಲಿ.
ಅಲ್ಲಿ ಕುದುರೆ ಕಾಲ್ ಜಾರ್ಯಾವು. ಕುದುರೆ ಕಾಲ್ ಜಾರಣ ಸೋಮಲಿಂಗ ಧ್ಯಾನಸ್ಥಾಗಿದ್ದ. ಅವ ಯಾನ ಅವ ಸಪ್ಪಳ ಆಯ್ತ ಅಂತ ಹೇಳ್ಸಿಂದ ಅವರು ಧ್ಯಾನ ಒಳಗಿಂದ ಹೊರಗೆ ಬಂದ್ರು. ಹೊರಗೆ ಬರೋಣ ನೋಡ್ತಾರು, ಕಾಳಭೈರವ ಸಾಕ್ಷಾತ್ ಮುಂದ್ ನಿಂತಾರು. ಆ ಟೈಮ್ದಾಗ ಸಾಕ್ಷಾತ್ ಕಾಳಭೈರವನಾಥಗೆ ನಮಸ್ಕಾರ ಮಾಡ್ರು, ಪ್ರಣಾಮ ಮಾಡ್ರು. ಮುಂದ ಅವರು ಕಾಳಭೈರವನಾಥ್ ಇದ್ದವ್ರಿಗೂ ಇದಕ್ಕ ಕುದುರೆಗೆ ನೀರಡಿಸಾಗ ಅಂತ ಹೇಳಿಸಿಂದ ಇಲ್ಲಿ ಒಂದು ಕುಂಡ ತಗಂದ್ರು. ಕುಂಡ ತೆಗೆದ್ರು, ಕುಂಡದ ತೆಗದ ಕಾಶಿದಿಂದ ನಾಲ್ಕು ಝರಿ ತರಿಸ್ರು. ಅದಕ್ಕ ಕುಂಡ ತೆಗೆದ್ರು, ಕಾಶಿದಿಂದ ನಾಲ್ಕು ಝರಿ ತರಿಸ್ರು. ಝರಿ ಅಂದ್ರ ಕನ್ನಡದಾಗ ಝರಿ ಅಂತಾರು.
ಝರಿ.
ಮತ್ತ ನಾಕ್ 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 ಅಂದ್ರ ನಾಕ. ಮತ್ತ ಅದ ನಾಲ್ಕದ ಝರಿದು ನಾಗಝರಿ ಅಂತ ಅಪಭ್ರಂಶ ಆಗಿ ಇದಕ್ಕ ಹೆಸರು ನಾಗಝರಿ ಅಂತ.
ನಾಗಝರಿ, ಓಕೆ.
ಆಗ ಮುಂದ ಅವ್ ಕಾಶಿದಿಂದ ನಾಲ್ಕು ಝರಿ ಬಂದು ಹಳ್ಳ ಹರಿಲಕೈತು. ಆ ಟೈಮ್ದಾಗ ಸೋಮಲಿಂಗ ಮತ್ತ ಕಾಳಭೈರವ ಅಜ್ಜಗಳು ಇವ್ರಿಬ್ರು ಅದ ಹಳದಂದ ಹಿಂಗ ನೀರ್ ಹರ್ಕೋತ ಹೋದು. ಅಲ್ಲಿ ಊರಾಗ ಏನ್ ಗುಡಿ ಐತ್ರಿ, ಪೈಲ ಸ್ಥಾಪನೆ ಮಾಡಿದ್ದು. ಆ ಸ್ವಯಂಭೂ ಅಲ್ಲೇ ಐತ್ರಿ, ಅಲ್ಲಿ ಹೋಗೋಣ ರೀ. ಅಲ್ಲಿ ನೀರು ಹೋಗ್ಸಿಂದ ಹೊರಸ್ಲಿಕ್ಕೆ ಹತ್ತಿದ್ರು.
ಹಾ ರೀ.
ಆ ಟೈಮ್ದಾಗ ಇದ ಭಾರತ್ ಪೂರ್ಣಿಮಾ, ಭಾರತ್ ಹುಣ್ಣಿಮೆ ಅಂತ ಹೇಳಿ ದೇವ್ರ ಬಂದದ ದಿನ ಅಂತ ಹೇಳಿಸಿಂದ, ನಿನ್ನೆ ಭಾರತ್ ದೇವ್ರ ಬಂದದ ದಿನ ಅಂತ ಹೇಳಿಸಿಂದ ಆ ಟೈಮ್ದಾಗ ದೇವ್ರದ ಆಗಮನ ಆಯ್ತ್ರಿ.
ಹಾ, ಹಾ, ಹಾ.
ಆಯ್ತ. ಮತ್ತ ಮರ್ದಿನ ದೇವ್ರಲ್ಲಿ ಊರಾಗ ಹೋದ್ರು. ಮರ್ದಿನ ಬಾನದ ಎಲ್ಲಾರು ದೇವ್ರ ಬಾಂದ್ರ ಅಂತ ಹೇಳಿಸಿಂದ ಎಲ್ಲಾರು ಬಾನ ಹಿಡಿದ್ರು. ಆ ಕಾರ್ಯಕ್ರಮ ಆಯ್ತು. ಮತ್ತೆಲ್ಲರೂ ಜಾತ್ರೆ ಮಾಡ್ರು. ಇನ್ ಮುಂದ ಮರ್ದಿನ ಮೂರನೇ ದಿನ ಭೈರಪ್ಪ ಮುತ್ಯಂದ ಒಂದು ಬಂಡಿ, ಮತ್ತ ಸೋಮಲಿಂಗದ ಒಂದು ಬಂಡಿ, ಎರಡು ಬಂಡಿ ಕೂಡಿ ಇಲ್ಲಿ ನಾಗಜರಿಗೆ ಬಂದ್ರು ಭೇಟಿಗೆ. ಅಂದ್ರೆ ಇಲ್ಲಿ ಆಡ್ಲಾಕ, ನಂದೊಂದ್ ಗಾಡಿ ನಿಂದೊಂದ್ ಗಾಡಿ ಅಂತ ಹೇಳಿಸಿಂದ ಬಂಡಿ ಹರಬಂಡಿ ಅಂತ ಹೇಳಿ ಇಲ್ಲಿ ಆಡ್ಲಾಕ ಬಂದ್ರು. ಈ ಹರಬಂಡಿಗೆ ಮ್ಯಾಗ ಕುದುರೆ ಇರ್ತಾವ್ರಿ.
ಹಾ, ಹಾ.
ಈಗ ಕಡ್ಗಿ ಕುದುರೆ ಮಾಡಿರ್ತಾರು, ಅದ್ರ ಮ್ಯಾಗ ಕಡ್ಗಿ ದೇವ್ರು ಇರ್ತಾರು. ಆ ಕುದುರೆಗೆ 1.25 ಕಿಲೋ ಕಡ್ಲಿ ಕಾಳು ಕಟ್ಟಿರ್ತಾರೆ.
ಹಾ, ಹಾ.
ಹಾ, ಕಡ್ಲಿ ಕಾಳು ಕಟ್ಟಿರ್ತಾರು. ಅದನ್ನ ಬರುವತ್ನಾಗ ಒಟ್ಟ ಅದ ಎಲ್ಲಿ ಅಳಗಾಡಂಗಿಲ್ರಿ, ಪ್ಯಾಕ್ ಇರ್ತೈತ್ರಿ.
ಪ್ಯಾಕ್
ಒಂದ್ ಹಳ ಅಂದ್ರ ಒಂದ್ ಕಾಳು ಎಲ್ಲಿ ಅಳಗ ಬೀಳಂಗಿಲ್ರಿ. ಮತ್ ಹೋಗೋತ್ನಾಗ ಇಲ್ಲಿ ಬಂಡಿ ಅಥವಾ ಆಡ್ತಾವ್ರಿ. ಹೋಗೋತ್ನ್ಯಾಗ ತಳಕ್ ಹೋಗೋತ್ರ ಒಳಗ ಅವು ಕಡ್ಲಿ ಕಾಳು ಇರ್ತಾರ, ಒಟ್ಟ ಸ್ವಲ್ಪ ಉಳಿದಿರ್ತಾವ 1.25 ಕಿಲೋ ಒಳಗಿನ. ಆ ಕಡ್ಲಿ ಕುದುರೆ ತಿಂದಿರ್ತೈತ್ರಿ.
ಹಾ ಓ ಹೋ ಹೋ
ಏನಂದ್ರ ಮತ್ತೊಂದ ಇಟ್ಟ ಇದು ಜಾಗೃತ ಐತ್ಕಿ. ಎಲ್ಲಾ ಮಹಾರಾಷ್ಟ್ರ, ಕರ್ನಾಟಕ, ಆಂಧ್ರ ಈ ಕಡೆ ಎಲ್ಲಾರು ಭಗತರು ಇಲ್ಲಿ ದೇವರಿಗೆ ಜಾತ್ರೆಗೆ ಬರ್ತಾರೆ.
ಬರೋಬರ್.
ಇಲ್ಲಿ ಕುದುರೆ ಪೂಜೆ, ಬಾವನ್ ಪೂಜೆ, ಆಣಿ ಪೂಜೆ, ಶ್ರೀಮಂತ್ ಪೂಜೆ, ಇವು ಪೂಜೆ ಇಲ್ಲಿ ಸಂಪನ್ನ ಆಗ್ತವೆ.
ಒಳ್ಳೆ ಸವಿಸ್ತರಾಗಿ ನಮ್ಗೆ ಹೇಳ್ಕೊಟ್ರೆ. ಈಗ ನಮ್ಗೆ ಏನೈತಪ್ಪ ಅಂತಂದ್ರ ನಾಲ್ಕು ಝರಿ ಅಂತಂದ್ರ
ನಿಮಗ ಅದನ್ನ ತೋರ್ಸ್ತನು ಕುದುರೆ ಕಾಲ್ ಜಾರಿದ.
ಅಲ್ಲಿ ಇದು ಅನ್ನ ಪ್ರಸಾದ ಮಾಡ್ಯಾರ, ಅವ್ರದ್ದು ಮಾಡ್ತೀವಿ.
ಹಾ ರೀ, ಓಕೆ.
ಇಲ್ಲಿ ಭೈರಮುತ್ಯ ಇಲ್ಲಿ ಬರೋಣ, ಕಾಶಿದಿಂದ ಬರೋಣ ಇಲ್ಲಿ.
ಹಾ ರೀ.
ಭೈರಮುತ್ಯ ಇಲ್ಲಿ ಇಳಿದ್ರು. ಮತ್ತ ಕುದುರೆ ಕಡೆ ಬತ್ತು, ಕುದುರೆ ಕಾಲು ಜಾರಿದು ಇದು ಜಾಗ.
ಈ ಜಾಗನ್ರಿ?
ಹಾನ್ ರೀ.
ಹಾ, ಹಾ.
ಕುದುರೆ ಕಾಲ್ ಜಾರಿದು ಈ ಜಾಗ ನೋಡ್ರಿ, ಇಲ್ಲಿ ಕುದುರೆ ಕಾಲ್ ಕಾಣಿಸ್ತಾವ ನೋಡ್ರಿ, ಕಾಲ್ ಜಾರಿದು. ಇದಕ್ಕ ಘೋಡಾಪುರ ಹೆಸರು ಐತ್ರಿ. ಇವೇನೈತ್ರಲ್ಲ ಇವು?
ಹಾ ಹಾ
ಇವು ಕುದುರೆ ಕಾಲ್ ಜಾರಿದು ಇವು.
ಹಾ, ಹಾ, ಹಾ. ಅಲ್ಲಲ್ಲ, ಇಲ್ಲಿ ನೋಡ್ಬೋದು ವೀಕ್ಷಕರೇ, ಯಾವುದು ಸುಳ್ಳು ಕತೆ ಅಲ್ಲ, ಯಾವುದು ಕಟ್ಟ ಕತೆ ಅಲ್ಲ, ಇದ್ದಿದ್ದು ನಿಮ್ಗೆ ಇಲ್ಲಿ ಸವಿಸ್ತರವಾಗಿ ಸಿಗ್ಬೋದು.
ಇನ್ನ ತಕ ಬಿ ಕುದುರೆ ತಿರ್ಗಾಡ್ತೈತಿ.
ಹಾ ಹಾ ರೀ.
ಹಾ, ಕಾಣ್ಸಂಗಿಲ್ಲ ಕರೆ, ಅದೃಶ್ಯ ಒಳಗ್ ತಿರ್ಗಾಡ್ತೈತಿ ಕುದುರೆ. ನಾಗರಾವು ತಿರ್ಗಾಡ್ತೈತ್ರಿ ಇಲ್ಲಿ.
ಇಲ್ಲಿ ಇಲ್ರಿ?
ಹಾ, ಇಲ್ಲಿ ಏರಿಯಾದಾಗ.
ಹಾ ಹಾ ಹಾ
ಕೆಲವ್ರಿಗೆ ಕಾಣಿಸೈತಿ, ಕೆಲವ್ರಿಗೆ ಕಾಣಿಸಲ್ಲ.
ಕುದುರೆ ರೀ?
ಇದನ್ರಿ ನಾಗರಾವ್ ರೀ.
ಹಾ ಹಾ ಅದೃಷ್ಟವಂತ.
ಧಮ್ ಐತ್ರಿ.
ಹಾ, ಅದೃಷ್ಟವಂತರಿಗೆ ಮಾತ್ರ ಕಾಣಿಸತ್ರಿ.
ಅದೃಷ್ಟ.
ನೋಡಿ ವೀಕ್ಷಕರೇ, ಇಲ್ಲಿರುವಂತ ಪೂಜಾರಿಗಳು ಹೇಳಿರುವ ಮಾತು ವೀಕ್ಷಕರೇ, ಯಾವುದು ಕಟ್ಟಕತೆ ಅಲ್ಲ, ಸುಳ್ಳು ಕತೆ ಅಲ್ಲ. ಹಂಗೇನಾಗಿದ್ರೆ ಇದ್ರ ಇಷ್ಟು ಮಟ್ಟಿಗೆ ಬೆಳಿಲಕ್ಕೂ ಸಾಧ್ಯವೇ ಇಲ್ಲ. ಯಾಕಂದ್ರೆ ಇಲ್ಲಿ ಪ್ರತಿಯೊಂದು ನೀವು ಇಲ್ಲಿ ಸವಿಸ್ತರವಾಗಿ ಕುರುಹುಗಳು ನೋಡ್ಬೋದು ವೀಕ್ಷಕರೇ. ಬನ್ನಿ ವೀಕ್ಷಕರೇ, ಈಗ ಈ ಕ್ಷೇತ್ರಕ್ಕೆ ನಾಲ್ಕು ಝರಿ ಅಂತ ಬತ್ತು. ನಾಲ್ಕು ಝರಿ ಅಂತ ಏನಪ್ಪಾ ಅಂತಂದ್ರೆ ಕಾಶಿದಿಂದ ಬಂದಿರುವಂತ ಭಗವಂತ ವೀಕ್ಷಕರೇ. ಅಲ್ಲಿ ನಮ್ಮ ಕಾಶಿದ ನಾಲ್ಕು ಝರಿ ಬಂದಾವ ವೀಕ್ಷಕರೇ.
ಕಾಶಿದಿಂದ ನಾಲ್ಕು ಝರಿ ಬಂದದು.
ಇಲ್ಲಿ ನಮ್ಮ ಬೀಳೂರಿನ ಪೂಜಾರಿಗಳು ಅದನ್ನ ತೋರ್ಸ್ತಾರ, ಉಮೇಶ್ ಅವ್ರು ತೋರ್ಸ್ತಾರ.
ಉಮೇಶ್.
ಬನ್ನಿ ವೀಕ್ಷಕರೇ, ನೋಡೋಣ.
ಕುದುರೆಗೆ ನೀರಡಿಸಿ ಆಗು ಅದು ಅಂತ ಹೇಳ್ರಿ. ಭೈರಪುತ್ತ ಇಲ್ಲಿ ಒಂದು ಕುಂಡ ತೆಗದ್ರ. ಕುಂಡ ತೆಗದ ಕಾಶಿದಿಂದ ನಾಲ್ಕು ಝರಿ ತರಿಸ್ರಿ ಇಲ್ಲಿ. ಇಲ್ಲಿ ಇದ ಕುಂಡ, ಇದನ್ನ ಕಾಶಿದಿಂದ ನಾಲ್ಕು ಝರಿ ತರಿಸ್ರು. ಅದಕ್ಕೆ ಇದಕ್ಕ ನಾಲ್ಕು ಝರಿ ಅಂತ ಹೇಳಿ ಇದಕ್ಕೆ ಹೆಸರು ಬಿತ್ತು.
ಹಾ ಹಾ ಹಾ.
ಕಾಶಿಯಿಂದ ಬಂದ ಅಂತ ಇಲ್ಲಿ ಗಂಗಾ ಜಲ, ಗಂಗಾ ಮಾತಾ ಇಲ್ಲಿ ಬಂದದ್ದು.
ಹಾ ಹಾ ಹಾ.
ಕಾಶಿ ನಾಲ್ಕು ಝರಿ ತರಿಸ್ರು. ಇಲ್ಲಿದ ನೀರ ಹರ್ಕೋತ್ ಹೋಗಿ ಊರಾಗ ಗುಡ್ಯಾಗ ಹೋಯ್ತ್ರಿ ಅಲ್ಲಿ.
ಹಾ ಹಾ. ಓ ಹೋ ಹೋ.
ಅಂದ್ರ ಹೊರಸಲ್ ಅಂತ ಕರೀ.
ಹಾ ಹಾ ಹಾ.
ಇದರಂದ ಭೈರವ ಮುತ್ಯ ಮತ್ತು ಸೋಮಲಿಂಗ ಇಲ್ಲಿದು ಪ್ರಸ್ಥಾನ ಮಾಡ್ರಿ. ಈಗ ಇವು ಈಗ ನೀರ್ ತಗೊಂಡ ಭಗತರು ಏನ್ ಮಾಡ್ತಾರ, ಒಂದು ಶ್ರದ್ಧಾಲೆ ಇದರ ನೀರ್ ತಗೊಂಡ ಈ ನೀರ್ದಿಂದ ಜಳಕ ಮಾಡ್ತಾರ.
ಹಾ ಹಾ
ಅವ್ರಿಗೇನು ತ್ರಾಸ ಇತ್ತು, ಏನು ಇದನ್ನ ಇತ್ತಂದ್ರೆ ಅವ್ರ ಅವ್ರ ಶ್ರದ್ಧಾ ಇಟ್ಕೊಂಡ ಆ ಲೆಕ್ಕಲೆ ಅವ್ರದ್ದು ಪರಿಹಾರ ಆಗ್ತದೆ.
ಓಕೆ. ವೀಕ್ಷಕರೇ, ಇಲ್ಲಿ ನೋಡ್ಬೋದು, ಇದ್ರ ಎಷ್ಟು ಆಳ ಇದೆ ಅಲ್ಲ, ಇಲ್ಲಿ ಪಕ್ಕ ಮಗಲಾಗ ಆಳ ಐತಿ, ಬಟ್ ಅದ್ರೊಳಗ ನೀರಿಲ್ಲ. ಇದ್ರದ್ದು ಕೆಲವು ಎಷ್ಟಂದ್ರ ಒಂದು 8-10 ಫೂಟ್ ಅಷ್ಟೇ ಐತಿ ವೀಕ್ಷಕರೇ. 7-8 ಫೂಟ್ದಲ್ಲಿ ಏನಾದ್ರು ಬೇಕಾದ್ರೆ ವೀಕ್ಷಕರೇ ನೀವು ನೀರು ನೋಡ್ಬೋದು. ಅದೇನೋ 20, 60 ಫೂಟು, 80 ಫೂಟು ಏನಿಲ್ಲ, ಕೇವಲ ಇರುವುದು ಎಷ್ಟೈತಪ್ಪ ಅಂತಂದ್ರೆ ಒಂದು 7-8 ಫೂಟ್ ಮಾತ್ರ ಅಷ್ಟೈತಿ. ಆದ್ರೂ ನೀರು ಎಂದೂ ಇದರಲ್ಲಿ ಕಡಿಮೆ ಆಗಿಲ್ಲ ಅನ್ಲಕ ಇದೊಂದು ಉದಾಹರಣೆ ವೀಕ್ಷಕರೇ ನಿಮ್ಗೆ ಹೇಳಲಿಕ್ಕೆ. ಕೆಲವ್ರು ಹೇಳ್ತಾರ ಕಟ್ಟುಕತೆ ಏನ್, ಕೆಲವ್ರು ಏನ್ ಥಿಂಕಿಂಗ್ ಮಾಡ್ತಾ ಇರ್ತಾರಲ್ಲ, ಭಕ್ತಿಯ ಬಗ್ಗೆ ಏನು ಮೂಢನಂಬಿಕೆ ಹೇಳ್ತಿರ್ತಾರಲ್ಲ, ಅವ್ರ ಇದ್ರ ಬಂದ್ ನೋಡ್ಬೇಕು.
ಈಗ ಅರ್ಧ ಕಿಲೋ 7-8 ಫುಟ್
ಕೇವಲ ಇದ್ರದ್ದು ಎಷ್ಟಪ್ಪ ಅಂತಂದ್ರ ಒಂದು 7ರಿಂದ ಒಂದ್ 8 ಫುಟ್ ಅಷ್ಟೇ ಐತಿ.
ಅರ್ಧ ಫುಟ್ ಜುನ
ಆದ್ರೆ ಇದ್ರಷ್ಟು ಜಾಗ ಇಲ್ಲ ಮಗಲಾಗ ಐತಿ, ಅದ್ರೊಳಗ ನೀರಿಲ್ಲ, ಬಟ್ ಇದ್ರೊಳಗ ಐತಿ.
ಯಾಕೆ ಸಗಳೆ ಭರ್ಪೂರ್.
ನಾನು ಸಣ್ಣ ಹಿಡ್ದಾನ ಹಿಡಿದು ನೋಡ್ತಾನ, ಬಟ್ ನೀರ್ ಇದ್ರೊಳಗ ಅದಾವು. ಇದನ್ನ ನಾನು ಹೇಳಕ್ಕೆ ಹೆಮ್ಮೆ ಅನಿಸ್ತಾವ. ನೋಡ್ಬೋದು ವೀಕ್ಷಕರೇ ನೀವು ನೀರ. ಇದೊಂದು ಪವಿತ್ರ ಸ್ಥಾನ. ಯಾಕಪ್ಪ ಅಂದ್ರೆ ಕಾಶಿದಿಂದ ಬಂದಿರುವಂತ 4 ಜರಿ ಭಗವಂತ ಬಿಟ್ಟಿರುವಂತ ನೀರು ಇಲ್ಲಿ ನೋಡ್ಬೋದು ವೀಕ್ಷಕರೇ. ಕೇವಲ ಎಷ್ಟೈತಿ ನೋಡ್ರಿ ಇಲ್ಲಿ ನೀರ್ ಹೆಂಗ್ ಕಾಣಿಸುತ್ತೆ ನೋಡ್ರಿ. ಹೇಳ್ರಲ್ಲ.
ಭೈರಪ್ಪ ಮುತ್ಯಾಗ ಕೌಲು ಕೇಳ್ತಾರು.
ಹಾ. ಹಾ.
ಇದು ಭೈರಪ್ಪ ಮುತ್ಯಾನ ಮೈ ಮ್ಯಾಗ ಹೂ ಏರ್ಸಿರ್ತಾರು, ಕಣಿಗ್ಲು ಹೂ ಇರ್ತಾವ್ರಿ ಇವು.
ಹಾ.
ಅವು ಹೂ ಎಲ್ಲ ಮೈ ಮ್ಯಾಗ ಏರ್ಸಿರ್ತಾರು.
ಹಾ.
ಅದಕ್ಕೆ ನಮ್ ದಗದ ಆತೈತಂದಿ ಮುತ್ಯ ಬಲ ಕೊಡು, ಇಲ್ಲ ಆಗಲ್ಲಂದಿ ಎಡ ಕೊಡು ಅಂತ ಹೇಳ್ಸಿಂದ ಕೆಲವು ಪ್ರಶ್ನೆ ಇಲ್ಲಿ ಊರ್ ಮಂದಿ ಊರನವರು ಭಗತರು ಅದು ಮುತ್ಯಾನ ಕೌಲ್ ಕೇಳಲ್ದ ಬೋರ್ ಹೊಡ್ಯಂಗಿಲ್ಲ, ಮುತ್ಯಾನ ಕೌಲ್ ಕೇಳಲ್ದ ಕೆಲವು ಮಂದಿ ದಗದ ಮಾಡಂಗಿಲ್ಲ.
ಹಾ. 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 ಹಾ ಹಾ ಹಾ.
ಈಗ ಮುತ್ಯ ಅಜ್ಜಗಳು ಒಂದು ತಿಂಗಳ ತಕ ಶಿಕಾರಿಗೆ ಭಕ್ತರಿಗೆ ಮನಿಗೆ ಹೋಗ್ಯಾರು, ಹೋಗಿದ್ರು.
ಹಾ.
ಈಗ ನಿನ್ನೆ ಬಂದವರು, ಆಗಮನ ಆಗೈತೆ ಅವ್ರದ.
ಹಾ.
ಆ ಟೈಮ್ದಾಗ ಮಾತ್ರ ಒಂದ್ ತಿಂಗಳ ಕಾಲಾಗ ಚಪ್ಪಲ್ ಹಾಕೊಳಂಗಿಲ್ಲ ಭಕ್ತರು, ಉಪವಾಸ ಮಾಡ್ತಾರ ಒಂದ್ ತಿಂಗಳ ತಕ ದೇವ್ರು ಬರೋ ತಕ.
ಹಾ. ಹಾ ಹಾ. ಹಾ ಹಾ. ಓಹೋ ಹೋ.
ಈಗ ನಿನ್ನೆ ದೇವ್ರು ಬಂದಾರು, ಎಲ್ಲರೂ ತಮ್ಮ ತಮ್ಮ ಉಪವಾಸ ಬಿಟ್ಟ ಇನ್ನು ಹರ್ಬಂಡಿ ನಾಳೆ ಈ ಜಾಗ ಬರ್ತೈತಿ ನಾಗಜರಿಗೆ.
ಹಾ. ಹಾ. ಓಕೆ ವೀಕ್ಷಕರೇ, ಇಲ್ಲಿಯವರೆಗೆ ನಮ್ಮ ಬೀಳೂರಿನ ಉಮೇಶ್ ಪೂಜಾರಿ ಅವರು ಸವಿಸ್ತರವಾಗಿ ನಮಗೆ ಹೇಳಿರೋದಕ್ಕೆ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು ವೀಕ್ಷಕರೇ.